ರಬಕವಿ ಸಿಲಿಂಡರ್ ಸ್ಫೋಟದಿಂದ ಧ್ವಂಸಗೊಂಡ ಬಡಂಗ್ ಫ್ಯಾಕ್ಟರಿ. ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿ ತಾಲೂಕಿನ ರಬಕವಿ ನಗರದ ಕಂಟಿ ಬಸವೇಶ್ವರ ದೇವಸ್ಥಾನದ ಹತ್ತಿರ ಇರುವ ಬಡಂಗ್ ಫ್ಯಾಕ್ಟರಿ ಮಧ್ಯರಾತ್ರಿ 1 ಗಂಟೆಗೆ ಸಿಲಿಂಡರ್ ಸ್ಫೋಟದಿಂದ ಬಡಂಗ್ ಫ್ಯಾಕ್ಟರಿ ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಬೆಂಕಿ ಆರಿಸಲು ಅಗ್ನಿಶಾಮಕ ದಳದ ಸಿಬ್ಬಂದಿ ಹರಸಾಹಸ ಪಟ್ಟರು. ಮೊಹಮ್ಮದ್ ಹುಸೇನ್ ಸಾಬ್ ಗೋಕಾಕ್ ರವರಿಗೆ ಸೇರಿದ್ದ ಗೋಕಾಕ್ ಬಡಂಗ್ ಫ್ಯಾಕ್ಟರಿ ಸಿಲಿಂಡರ್ ಸ್ಫೋಟದ ಅಗ್ನಿ ಅವಘಡಕ್ಕೆ ಸುಮಾರು 50 ಲಕ್ಷ ಬೆಲೆ ಬಾಳುವ ವಸ್ತುಗಳು ಹಾನಿಗೀಡಾಗಿವೆ. ಗೋಕಾಕ್ ಬಡಂಗ್ ಫ್ಯಾಕ್ಟರಿಯಲ್ಲಿ ಕಾರ್ಮಿಕರಿಗೆ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಸಿಲಿಂಡರ್ ಸ್ಫೋಟ ಅಗ್ನಿ ಅವಘಡ ಕುರಿತು ತೆರದಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಅಗ್ನಿ ದುರಂತಕ್ಕೆ ಮತ್ತೇನು ಕಾರಣ ಎಂಬುದರ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ. ಪ್ರವೀಣ್ SIDDARTH NEWS24X7, ಇದು ಬಡವರ ಧ್ವನಿ, ಜಮಖಂಡಿ.
Mohammed Ali Hussain Sab Gokak sweet factory ಬಡಂಗ್ factory ಮಾಲ್ರಿದ. ಮತ್ತು ರಾತ್ರಿ 1 ಗಂಟೆಗೆ ನಮಗೆ ಅಗಲ್ ಮಗನ ಮನ್ಯಾನವ್ರು ಫೋನ್ ಹಚ್ಚರು, ನಿಮಗೆ ಫ್ಯಾಕ್ಟ್ರಿಯಾಗ ಉರಿ ಹತ್ತೈತೆ ಅಂತ ಹೇಳಿ. ಆಮೇಲೆ ಬರೋಟಿಗೆ 2-3 ಗ್ಯಾಸ್ ಇದ್ದುರವ, ಕಮರ್ಷಿಯಲ್ ಗ್ಯಾಸ 2-3 ಹೊಡೆದಿದ್ದುರವ. ಹೊಡ್ಯಾನ ಫೈರ್ ಗ್ರೇದಾಗ ಫೋನ್ ಹಚ್ಚಿದ್ವು, ಅವ್ರು ಬಂದು ಎಲ್ಲ ಅವ್ರಿಗೆ ಅದು ಹಚ್ಚಿದ ಅವ್ರಿಗೆ ಆರಿಸಿ ಹೋಗ್ಯಾರ ಅವ್ರು. ನುಕ್ಸಾನ್ ಅಂಕಿ ಭಾಳ ಆಗೈತೆ. ಮಷಿನರಿ ಇಲ್ಲಂದ್ರೆ ಒಂದು 50 ಲಕ್ಷ ರೂಪಾಯಿ ಮಷಿನರಿ ಇತ್ತು ರೀ. ಆಮೇಲೆ ಒಂದು 10 ಲಕ್ಷ ರೂಪಾಯ್ದ ರಾ ಮಟೀರಿಯಲ್ ಇತ್ತು ರೀ. ಟೋಟಲ್ ಒಂದು 60-65 ಲಕ್ಷ ರೂಪಾಯಿದ ಮಾಲ್ ನುಕ್ಸಾನ್ ಆಗೈತೆ ನಮ್ಗೆ.
ನಿಮ್ಗೆ ಯಾರ ಮ್ಯಾಗೇನು ಸಂಶಯ ಐತೆ?
ಯಾರ ಮ್ಯಾಗೇನು ಸಂಶಯ ಇಲ್ಲ ರೀ. ಗ್ಯಾಸ್ದ ಪ್ರಾಬ್ಲಮ್ ಅನ್ಸೈತೆ ನಮಗೆ. ಕರೆಂಟ್ ಸರ್ಕ್ಯೂಟ್ ಅಂತ ಆಗಿಲ್ಲ ರೀ. ಗ್ಯಾಸಿಂದ ಪ್ರಾಬ್ಲಮ್ ಅನ್ಸೈತೆ ನಮಗೆ. ಯಾರ ಮ್ಯಾಗ ಏನು ಸಂಶಯ ಇಲ್ಲ ರೀ.